ಇವತ್ತು ಜನರ ತೀರ್ಪೇ ಮುಖ್ಯ. ಆ ತೀರ್ಪನ್ನು ಕೂಡ ನಾವು ಇವತ್ತು ಗೌರವದಿಂದ ಕಾಣುತ್ತಿದ್ದೇವೆ. ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ವಿಧಾನಸಭಾ ಕ್ಷೇತ್ರದಾದ್ಯಂತ ಇವತ್ತು ಕಡಬ ಇರ್ಬೋದು, sullia ಬ್ಲಾಕ್ ಇರ್ಬೋದು, ಅವಿರತ ದುಡಿದಿದ್ದಾರೆ. ಆದರೆ ನಮಗೆ ನಾವು ನಿರೀಕ್ಷಿಸಿದ ಫಲ ನಮಗೆ ಸಿಗಲಿಲ್ಲ. ನಮ್ಮ ಅದು ಏನು ಅಂತ ಹೇಳತಕ್ಕಂಥದ್ದು ಈಗಾಗಲೇ 3-4 ಕಡೆ ನಾವು ಗ್ರಾಮಗಳಲ್ಲಿ ಸಭೆಗಳನ್ನು ಕೂಡ ಮಾಡಿದ್ದೇವೆ. ಎಲ್ಲ ಗ್ರಾಮಗಳ ಇವತ್ತು ಎಷ್ಟು ಮತ ನಾವು ಗಳಿಸಿದ್ದೇವೆ ಅಂತ ಹೇಳತಕ್ಕಂಥ ಇವತ್ತು ಪಟ್ಟಿ ಕೂಡ ಇದೆ. ಇನ್ನು ಮುಂದಿನ ದಿವಸಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ಹೋಗಿ ಪರಾಮರ್ಶೆ, ನಾವು ಯಾಕೆ ಸೋತಿದ್ದೇವೆ ಅಂತ ಹೇಳತಕ್ಕಂಥ ಒಂದು ಪರಾಮರ್ಶೆಯನ್ನು ಮಾಡತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಈಗಾಗಲೇ ನಿರ್ಧರಿಸಿದ್ದೇವೆ. ನಮಗೆ ನಮ್ಮ ಗ್ಯಾರಂಟಿಗಳು ಫಲ ಕೊಡಬಹುದು. ಪ್ರತಿ ಬೂತಲ್ಲಿ ಕೂಡ ಒಂದು 50-50 ಮತಗಳು ಫಲ ಕೊಡಬಹುದು. ಅದು ಫಲ ಕೊಟ್ಟರೆ sullia ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಾವು BJPಗೆ ಸರಿಸಮನಾಗಿ ಬರ್ತೇವೆ ಅಂತ ಹೇಳೋದನ್ನು ಈ ಹಿಂದೆ ನಾವು ನಿಮಗೆ ಗೋಷ್ಠಿಯಲ್ಲಿ ಹೇಳಿದ್ದೆವು. ಆದರೂ ಅದು ಬರಲಿಲ್ಲ ಅಂತ ಹೇಳುವಂತಕ್ಕಂಥದ್ದು ಈಗ ಆಗಿದೆ. ಭಾವನಾತ್ಮಕ ವಿಷಯಗಳಿಗೆ ಜನ ಇವತ್ತು ಒತ್ತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಮತವನ್ನು ಇಟ್ಟಿರಬಹುದು ಅಂತ ಹೇಳ್ತಕ್ಕಂಥ ಒಂದು ನಂಬಿಕೆ ನಮ್ಮದು. ಒಟ್ಟಿನಲ್ಲಿ ಏನೇ ಇದ್ದರೂ ನಮಗೆ ಮತ ಕೊಟ್ಟಿರತಕ್ಕಂಥ ಎಲ್ಲ ಮತದಾರ ಬಾಂಧವರನ್ನು, ನಮ್ಮ ಪಕ್ಷಕ್ಕೆ ದುಡಿದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರು, ನಾಯಕರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಮುಂದಿನ ದಿವಸಗಳಲ್ಲಿ ಎಲ್ಲಿ ನಾವು ಸೋತಿದ್ದೇವೆ ಅಂತ ಹೇಳ್ತಕ್ಕಂಥದ್ದನ್ನು ಗ್ರಾಮ ಗ್ರಾಮಗಳಲ್ಲಿ ಪರಾಮರ್ಶೆ ಮಾಡತಕ್ಕಂಥ ವಿಚಾರವನ್ನು ಕೂಡ ಮುಂದಿನ ದಿವಸದಲ್ಲಿ ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ತಮ್ಮ ಮೂಲಕ ನಮ್ಮ ಕಾರ್ಯಕರ್ತರಿಗೆ, ಪಕ್ಷದ ಎಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಪರಾಮರ್ಶೆ
ಆದರೆ ನಮಗೆ ಸಂತೋಷ ಇದೆ. ಇವತ್ತು ಕೇಂದ್ರದಲ್ಲಿ ಕೂಡ ನಮ್ಮ ಪಕ್ಷ, ನಮ್ಮ ಇಂಡಿಯಾ ಒಕ್ಕೂಟ ಒಳ್ಳೆಯ ಸಂಖ್ಯೆಯನ್ನು ಇವತ್ತು ಗಳಿಸಿದೆ. ಒಳ್ಳೆಯ ಸಂಖ್ಯೆಯನ್ನು ಗಳಿಸಿದೆ. ನಮ್ಮ ನಾಯಕ
ನಿನ್ನೆಗೆ 100 ಆಗಿದೆ ಸರ್. ಮಹಾರಾಷ್ಟ್ರದಿಂದ ಒಬ್ಬರು ಇಂಡಿಪೆಂಡೆಂಟ್ ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ, ಅಲ್ಲಿಗೆ 100 ಆಗಿದೆ.
100 ಇವತ್ತು ಕಾಂಗ್ರೆಸ್ಗೆ ಇಂಡಿಪೆಂಡೆಂಟ್ ಗೆದ್ದವರು ಮಹಾರಾಷ್ಟ್ರದಲ್ಲಿ ನಿನ್ನೆ ಬಹುಶಃ ನಮಗೆ ಇವತ್ತು ನಮ್ಮ ಇಂಡಿಯಾ ಕೂಟ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರಿ ನಮ್ಮ ಸಂಖ್ಯೆ ಇವತ್ತು 100 ಆಗಿದೆ. ಬಹುಶಃ 100ಕ್ಕೆ ತಲುಪಲಿಕ್ಕಿಲ್ಲ, ಒಂದಂಕಿ ಎರಡಂಕಿಯಲ್ಲಿ ಇರ್ಬೋದು ಅಂತ ಹೇಳ್ತಕ್ಕಂಥ ಗೇಲಿಗಳನ್ನು ಕೂಡ ಇವತ್ತು ಮಾಡಿದರೂ ಕೂಡ ಅದನ್ನೆಲ್ಲ ಮೀರಿ ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಇವತ್ತು ವಯನಾಡಿನಲ್ಲಿಯೂ ಸುಮಾರು 4 ಲಕ್ಷಕ್ಕೆ ಮೀರಿ ಮತಗಳು, ಇವತ್ತು ಉತ್ತರ ಪ್ರದೇಶದಲ್ಲಿ ಕೂಡ 4 ಲಕ್ಷದ ಅಂತರದಲ್ಲಿ ಕೂಡ ಗೆದ್ದದ್ದು ಒಬ್ಬ ನಾಯಕ ನಮಗೆ ಎಲ್ಲ ಖುಷಿ ಕೂಡ ತಂದಿದೆ. ಅವರು ಮಾಡಿರ್ತಕ್ಕಂಥ ಇವತ್ತು ಭಾರತ್ ಜೋಡೋ ಯಾತ್ರೆ ಇರ್ಬೋದು, ಅದ್ರ ಜೊತೆಗೆ ನ್ಯಾಯ ಯಾತ್ರೆಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರಾಗಿರ್ತಕ್ಕಂಥ ನಾವೆಲ್ಲ ಇವತ್ತು ಹೆಮ್ಮೆಯಿಂದ ಹೇಳ್ತಿದ್ದೇವೆ. ಇವತ್ತು ಭಾರತ್ ಜೋಡೋ ಯಾತ್ರೆಯ ಮುಖೇನ ಇವತ್ತು ಜನರ ಮನಸ್ಸನ್ನು ಮುಟ್ಟಿಕೊಳ್ಬೇಕು. ಜಾತ್ಯತೀತ ಆಗಿ ಬದುಕತಕ್ಕಂಥ ನಾವು ಜಾತ್ಯತೀತ ನೆಲೆಯಲ್ಲಿ ತಾವೆಲ್ಲ ಪರಸ್ಪರ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈ ಎರಡು ಯಾತ್ರೆಗಳು, ಬಹುಶಃ ಈ ಯಾತ್ರೆಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮುಂದಿನ ದಿವಸದಲ್ಲಿ ನಮ್ಮ ನಾಯಕರುಗಳು ಕೂಡ ಇನ್ನು ಪಕ್ಷವನ್ನು ವೃದ್ಧಿಪಡಿಸುವುದರಲ್ಲಿ ಇರ್ಬೋದು. ಇವತ್ತು NDA ಒಕ್ಕೂಟ ಇವತ್ತು ಆಡಳಿತ ಮಾಡಬಹುದು, ಈಗಾಗಲೇ ಒಪ್ಪಂದ ಆಗಿದೆ, ನಾಡಿಗೆ ಪ್ರಮಾಣ ವಚನ ಅಂತ ಹೇಳ್ತಕ್ಕಂತಾಗಿದೆ. ಆದರೆ ವಿರೋಧ ಪಕ್ಷದಲ್ಲಿ ಕೂತು ನಮ್ಮ ನಾಯಕರು ಸಮರ್ಥವಾಗಿ ಇವತ್ತು ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾರೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಪ್ರಜಾತಂತ್ರ ಗೆದ್ದಿದೆ. ಪ್ರಥಮ ಬಾರಿಗೆ ಬಹುಶಃ ಈ ದೇಶದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಿಗೂ ಒಂದು ಕನ್ಸೋಲೇಷನ್ ಅಂತ ಹೇಳುವಂಥದ್ದು, ಎಲ್ರಿಗೂ ಸಿಗುವಂಥ ಒಂದು ವ್ಯವಸ್ಥೆ ಆಗಿದೆ. ಬಹುಶಃ ನಮ್ಮ ಸಂವಿಧಾನಕ್ಕೆ ಕೂಡ ಬಹಳ ದೊಡ್ಡ ಗೌರವ ಸಂದಿದೆ. ನಿನ್ನೆ ನೋಡಬೇಕು, ಮೋದಿಯವರು ಪ್ರಥಮ ಬಾರಿಗೆ ಅವರ ಪಕ್ಷದ ಲೀಡರ್ಗಳು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತಿದ್ದವರು ನಿನ್ನೆ ಮೋದಿಯವರು ಬಂದು ಸಂವಿಧಾನಕ್ಕೆ ತಲೆಬಾಗಿ ಅದಕ್ಕೆ ಅವರ ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಇಷ್ಟು ತಾವು ಗಮನಿಸಬೇಕು, ಈ ಸಲ BJPಗೆ ನೇರ ಬಹುಮತ ಇಲ್ಲ. ಅವರ ಪಕ್ಷಕ್ಕೆ ಸುಮಾರು 303 ಇದ್ದದ್ದು 245ಕ್ಕೆ ಬಂದಿದೆ, 240ಕ್ಕೆ ಬಂದಿದೆ.
240 40
ಹಾಗಾಗಿ ಬಹುಶಃ ಇವತ್ತು ಮೋದಿ ಆಡಳಿತ ಇದ್ದರೂ ಕೂಡ ಅದರ ಎಜೆಂಡಾ ಇಂಡಿಯಾದ್ದು. ಮುಂದಿನ ದಿನಗಳಲ್ಲಿ ಮೋದಿ ಆಡಳಿತ ಎಜೆಂಡಾ ಇಂಡಿಯಾ ಒಕ್ಕೂಟದ್ದು. ಯಾಕೆಂತ ಹೇಳಿದರೆ JDU ಮತ್ತು TDP ಯಾವುದೇ ಕಾರಣಕ್ಕೂ BJPಯ ಹಿಡನ್ ಎಜೆಂಡಾಗಳನ್ನು ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದಾಗಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಪ್ರಜಾತಂತ್ರಕ್ಕೆ ದೊಡ್ಡ ಗೌರವ ಮೊನ್ನೆಯ ಚುನಾವಣೆಯಲ್ಲಿ ಲಭ್ಯವಾಗಿದೆ. ಬಲಿಷ್ಠವಾದಂಥ ವಿರೋಧ ಪಕ್ಷ, ನಮ್ಮ ನಾಯಕರಂತೂ ರಾಹುಲ್ ಗಾಂಧಿಯವರು ಖಂಡಿತ ಅಡ್ಡಿಲ್ಲ. ಈ ಸಲ ವಿರೋಧ ಪಕ್ಷದ ನಾಯಕರಾದರೆ ಮುಂದಿನ ಲೋಕಸಭೆಯಲ್ಲಿ ಅವರು ಪ್ರಧಾನಮಂತ್ರಿ ಆಗಲಿಕ್ಕೆ ಅವರಿಗೆ ಆರೋಗ್ಯವಿದೆ, ವಯಸ್ಸು ಕೂಡ ಇದೆ. ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ವಿಚಾರ ಮಾತನಾಡೋದಿದ್ದರೆ ಬಹುಶಃ ಪದ್ಮರಾಜರು ಸುಮಾರು 1 ಲಕ್ಷಕ್ಕಿಂತ ಜಾಸ್ತಿ ಮತಗಳನ್ನು ಕಳೆದ ಸಲಕ್ಕಿಂತ ಈ ಸಲ ನಾವು ಪಡ್ಕೊಂಡಿದ್ದೇವೆ. ಕಳೆದ ಸಲ
47.
2.74 ಇದ್ದದ್ದು ಈ ಸಲ ಸುಮಾರು 1.5ಗೆ ಬರ್ತಾ ಇದೆ. ಹಾಗಾಗಿ ಬಹುಶಃ BJPಯ ಭದ್ರಕೋಟೆ ಕೂಡ ಎಲ್ಲ ಒಂದು ಕಡೆ ಶಿಥಿಲ ಆಗ್ತಾ ಇದೆ. ಮುಂದಿನ ಲೋಕಸಭೆ ಆಗುವಾಗ ಅದನ್ನು ಪಕ್ಷ ಕ್ರೋಢೀಕರಿಸ್ತೇವೆ. sullia ದ ಮಟ್ಟಿಗೆ ಬರುವುದಿದ್ದರೆ ಬಹುಶಃ ನಾವು ನಿಮಗೆಲ್ಲ ಹೇಳಿದ್ದೆವು, ಪ್ರತಿ ಬೂತಿನಿಂದ ಒಂದು 50 ಓಟು ಜಾಸ್ತಿ ಪಡ್ಕೊಂಡು ನಾವು BJPಗೆ ಹತ್ತಿರ ಬರ್ತೇವೆ ಅಂತ ಹೇಳುವಂಥದ್ದು ನಮ್ಗೆ ಗೊತ್ತಿದೆ. ಲೋಕಸಭಾ ಚುನಾವಣೆ ಅಂತ ಹೇಳುವಾಗ ಅಲ್ಲಿ ಒಂದು ಕಡೆ ಮೋದಿ ಫ್ಯಾಕ್ಟ್ರಿ ಇರ್ತದೆ, ಇನ್ನೊಂದು ಕಡೆ ನಮ್ಮ ಜಿಲ್ಲೆಯಲ್ಲಂತೂ ಖಂಡಿತ ಇಡೀ ಹಿಂದೂ ಸಮಾಜವನ್ನು ಭಯಪಡಿಸುವಂಥ ಒಂದು ಕೆಲಸ ಅದು ಮೋದಿ ಕೂಡ ಭಾಷಣದಲ್ಲಿ ಶುರು ಮಾಡಿದ್ದಾರೆ. ಕರಿಮಣಿಗೆ ಕೈ ಹಾಕ್ತಾರೆ, ರಾಮ ಮಂದಿರಕ್ಕೆ ಬೀಗ ಹೊಡಿತಾರೆ ಅಂತ ಹೇಳುವಂಥ ಎಲ್ಲ ನೆಗೆಟಿವ್ ಆಸ್ಪೆಕ್ಟ್ಗಳು ಕೂಡ ಬಹುಶಃ ಈ ಚುನಾವಣೆಯಲ್ಲಿ ನಮ್ಮ ದೊಡ್ಡ ಪ್ರಯತ್ನದ ಹೊರತಾಗಿಯೂ ಕೂಡ ಆದರೂ ಕೂಡ ಅಲ್ಲಿ ಕೂಡ ತಾವು ಗಮನಿಸಬೇಕು. ಕಳೆದ ಲೋಕಸಭಾ ಚುನಾವಣೆಗೆ 47,000 ನಮಗೆ ಇಲ್ಲಿ ಡಿಫರೆನ್ಸ್ ಇದ್ದದ್ದು, ಈ ಸಲ 39ಕ್ಕೆ ಇಳಿದಿದೆ. ಅದರಲ್ಲೂ ಕೂಡ 8,000 ಮತಗಳು ಜಾಸ್ತಿ ಆಗಿದೆ ಕಳೆದ ಸಲಕ್ಕಿಂತ.
ಇಷ್ಟೆಲ್ಲ ಇದ್ದಾಗೆ ಕೂಡ ನಾವು ಬಹುಶಃ 39ಕ್ಕೆ ಎಲ್ಲೋ ಒಂದು ಕಡೆ ಸ್ಪೀಡ್ ಬ್ರೇಕರ್ ಹಾಕುವಲ್ಲಿ ನಮ್ಮ ಪಕ್ಷ ಕೂಡ ನಮ್ಮ ಕಾರ್ಯಕರ್ತರು ಯಶಸ್ವಿಯಾಗಿದ್ದಾರೆ ಅಂತ ಹೇಳುವಂಥದ್ದು ಕೂಡ ಅಷ್ಟೇ ಸ್ಪಷ್ಟ. ಒಟ್ಟಾಗಿ ಬಹುಶಃ ಈ ಚುನಾವಣೆ ಪ್ರಜಾತಂತ್ರದ ಗೆಲುವು ಅಂತ ಹೇಳ್ಬೋದು ನಾವು. ಎಲ್ಲ ಪಕ್ಷಗಳಿಗೂ ಕೂಡ ಕನ್ಸೋಲೇಷನ್ ಸಿಕ್ಕಿದೆ. ಬಹುಶಃ ಕಾಂಗ್ರೆಸ್ಸು 2 ಟರ್ಮ್ನಲ್ಲಿ ಕೂಡ ನಮಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗಲಿಲ್ಲ, ಕಾರಣ ನಮ್ಮ ಹತ್ರ ಸಂಖ್ಯೆ ಇಲ್ಲ ಆಯಿತು. ಬಹುಶಃ ಈ ಸಲ ನಾವು 100ಕ್ಕೆ ಏರೋದ್ರಿಂದಾಗಿ ವಿರೋಧ ಪಕ್ಷದ ಸ್ಥಾನ ಲಭ್ಯ ಆಗಿದೆ. BJP NDA ಅಂತ ಹೆಸರಿಗಿದ್ದರೂ ಕೂಡ 2 ಟರ್ಮಲ್ಲಿ ಕೂಡ NDA ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ ಮೋದಿಯವರು. ತಾವು ಗಮನಿಸಬೇಕು, ಆ ಸರ್ವಾಧಿಕಾರಕ್ಕೆ ಕಡಿವಾಣ ಬಿದ್ದಿದೆ. ಈ ಸಲ ಅವರಿಗೆ 40-45 ಸೀಟು ನಿರ್ಣಾಯಕ. ಅವರು ಹೇಳಿದಾಗೆ ಕೇಳದಿದ್ದರೆ ಸರ್ಕಾರ ಪತನ ಆಗುವಂಥ ಒಂದು ಚಾನ್ಸಸ್ ಕೂಡ ಇರೋದ್ರಿಂದಾಗಿ ಒಟ್ಟಾಗಿ ಈ ರಾಷ್ಟ್ರಕ್ಕೊಂದು ರಾಷ್ಟ್ರದ ಸಂವಿಧಾನಕ್ಕೆ ಗೌರವ ಲಭ್ಯ ಆಗ್ತದೆ. ಮತ್ತು ರಾಮನ ಆಶೀರ್ವಾದ ಬಹುಶಃ ಇಂಡಿಯಾಕ್ಕಿದೆ. ಈ ಸಲ ಅಯೋಧ್ಯೆಯಲ್ಲೇ NDA ಒಕ್ಕೂಟದ ಅಭ್ಯರ್ಥಿ ಗೆದ್ದು ಬಂದಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇವರು ಹೇಳಿದಂಥ ಅಪಪ್ರಚಾರಗಳೆಲ್ಲ ಸುಳ್ಳಾಗಲಿಕ್ಕಿದೆ. ಯಾಕೆಂತ ಹೇಳಿದರೆ ಅಯೋಧ್ಯೆ ರಾಮ ಎಲ್ಲ ಸಮುದಾಯಗಳ ಗೌರವಿಸುವಂಥ ಒಂದು ಮಹಾನ್ ವ್ಯಕ್ತಿ. ರಾಮರಾಜ್ಯದ ಬಗ್ಗೆ ಮಾತನಾಡಿದವರು ನಮ್ಮ ಗಾಂಧಿಯವರೇ. ಮುಂದಿನ ದಿನಗಳಲ್ಲಿ ಅಲ್ಲಿ ಬೀಗ ಬೀಳ್ತದ ಅಂತ ಹೇಳಿ ನೀವು ನೋಡಬೇಕು, ಬೀಗ ಜಡಿತಾರೆ ಅಂತ ಹೇಳುವಂಥದ್ದು. NDA ಒಕ್ಕೂಟದವರು ಕೂಡ ರಾಮ ಭಕ್ತರೇ, ನಾವು ರಾಮರಾಜ್ಯ ಆಗಬೇಕು ಅಂತ ಹೇಳುವಂಥ ಪರಿಕಲ್ಪನೆಯಲ್ಲಿ ಇರುವಂಥವ್ರು. ಹಾಗಾಗಿ ಅದು ಯಾವುದು ನಡೆಯುವುದಿಲ್ಲ. ಆದರೆ ಹತಾಶೆಯಿಂದ ಆ ಕೊನೆಯ ಭಾಷಣಗಳು ನೀವು ಗಮನಿಸಿರ್ಬೋದು. ಆ ಕೊನೆಗೆ ಬರುವುದಿಲ್ಲ ಅಂತ ಹೇಳುವಂಥ ಒಂದು ಮಟ್ಟಕ್ಕಿರುವಾಗ
ಮೋದಿಯವರ ಮತಗಳ ಅಂತರ ಕೂಡ.
ಹೌದು, ಅಲ್ಲಿ ಸಹ ನಾವು ಗಮನಿಸಬೇಕು. 1.5 ಲಕ್ಷ ಇಳಿದಿದ್ದಾರೆ ಪ್ರಧಾನಮಂತ್ರಿಗಳು. ರಾಹುಲ್ ಗಾಂಧಿಯವರು 4 ಲಕ್ಷಕ್ಕಿಂತ ಮೇಲೆ ಹೋಗ್ತಾ ಇದ್ದಾರೆ, ಎರಡೂ ಕಡೆ ಕೂಡ ಲೀಡ್ಗಳು. ಒಟ್ಟು ಆಡಳಿತ ವಿರೋಧಿ ಅಲೆ ಅಲ್ಲಿ ವರ್ಕೌಟ್ ಆಗಿದೆ ಅಂತ ಹೇಳುವಂಥದ್ದು ಸ್ಪಷ್ಟ. BJPಯ ಮತೀಯವಾಗಿ ಜನರನ್ನು ಡಿವೈಡ್ ಮಾಡುವಂಥದ್ದು, ದೇಶವನ್ನು ಡಿವೈಡ್ ಮಾಡುವಂಥದ್ದಕ್ಕೆ ಸೋಲಾಗಿದೆ. NDA ಅಧಿಕಾರಕ್ಕೆ ಬಂದರೂ ಕೂಡ ನಾನು ಹೇಳಿದಾಗೆ ಎಜೆಂಡಾ ಏನು, ಪ್ರಜಾತಾಂತ್ರಿಕ ಎಜೆಂಡಾ, ಜಾತ್ಯತೀತ ಎಜೆಂಡಾದಲ್ಲೇ ಅವರು ಆಡಳಿತ ಮಾಡಬೇಕು ಹೊರತು ಅವರಿಗೆ ಬೇರೆ ಅನ್ಯ ಮಾರ್ಗ ಇಲ್ಲದೆ. ಆದ್ದರಿಂದಾಗಿ ಒಟ್ಟಾಗಿ ಲೋಕಸಭಾ ಚುನಾವಣೆ ಒಂದು ಒಳ್ಳೆಯ ಫಲಿತಾಂಶ ದೇಶದ ಭವಿಷ್ಯಕ್ಕೆ ಮತ್ತು ದೇಶದ ಜಾತ್ಯತೀತ ಶಕ್ತಿಗಳ ಮುಂದುವರಿಕೆಗೆ ಒಂದು ಆದೇಶ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಪದ್ಮರಾಜರು ಎಲ್ಲಿ ಕೂಡ ಹತಾಶರಾಗಲಿಲ್ಲ. ಬಹುಶಃ ನಾವು sullia ದ್ದು 39 ತಗೊಂಡ್ರೂ ಕೂಡ ನಮಗೆ 8ರಲ್ಲಿ 7 ಕ್ಷೇತ್ರದಲ್ಲಿ ಎಲ್ಲ ಕಡೆ ಮೈನಸ್ಸೇ. ನಮ್ಮ ನಿರೀಕ್ಷೆ ಇದ್ದದ್ದು sullia ಲೀಡ್ ಕಡಿಮೆ ಮಾಡಿ ಕೊಟ್ಟರೆ ಉಳಿದವರೆಲ್ಲ ಲೀಡ್ ಕೊಡ್ತಾರೆ ಅಂತ, ಪುತ್ತೂರಿಂದ ಆಚೆ ನಮಗೆ ಲೀಡ್ ಕೊಡ್ತಾರೆ ಅಂತ ಹೇಳುವಂಥದ್ದು. ಅಲ್ಲೆಲ್ಲ ಘಟಾನುಘಟಿಗಳು ಲೀಡರ್ಗಳಿದ್ದದ್ದು. ಆ ಲೆಕ್ಕದಲ್ಲಿ ನಾವೊಂದು ಕಡಿಮೆ ಆಯಿತು ಅಂತ ಒಪ್ಪಿಕೊಂಡರೂ ಕೂಡ ನಾವು ಅಲ್ಲಿಗೆ ನಮ್ಮ ಪ್ರಯತ್ನ ಓಕೆ ಅಂತ ಹೇಳುವಂಥ ಮಟ್ಟಕ್ಕೆ ತೃಪ್ತಿ ಇದೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇಲ್ಲಿಂದೇನು ನಾವು ಪಾಠ ಕಲ್ತಿದ್ದೆವು, ಬಹುಶಃ ಅಧ್ಯಕ್ಷರ ಹತ್ರ ನಾನು ಕೇಳ್ಕೊಳ್ಳುವಂಥದ್ದು, ನಾವು ನಾಳೆಯಿಂದಲೇ ಎಲ್ಲೆಲ್ಲಿ ನಮ್ಮ ಕೊರತೆಗಳಿವೆ, ಎಲ್ಲೆಲ್ಲಿ ನಾವು ತಿದ್ದಿಕೊಳ್ಬೇಕು, ಅದನ್ನು ತಿದ್ದುಪಡಿ ಮಾಡಿಕೊಂಡು, ಬಹುಶಃ ಪದ್ಮರಾಜರು ಕೂಡ ಭಾಳ ಜೋಶಲ್ಲಿದ್ದಾರೆ.
ಇದೆ.
ಅವರು ಈಗಾಗಲೇ ಅವ್ರದ್ದು ಮುಂದಿನ ದಿನಗಳ ಎಜೆಂಡಾ ಅವರು ಈಗಲೇ ಮಾಡಿಕೊಂಡಿದ್ದಾರೆ. ನಾನು ಬಿಡುವುದಿಲ್ಲ, ನಾನು ಸಂಘಟನಾತ್ಮಕವಾಗಿ ಹೋರಾಟ ಮಾಡ್ತೇನೆ ಅಂತ ಹೇಳುವಂಥ ಒಂದು ಆತ್ಮವಿಶ್ವಾಸದಲ್ಲಿ ಪದ್ಮರಾಜರು ಕೂಡ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ಸಿಗೆ ಒಳ್ಳೆ ಭವಿಷ್ಯ ಇದೆ. ಮೊನ್ನೆಯ ಚುನಾವಣೆಯಿಂದ ಒಳ್ಳೆ ಹೊಸದಿಂದ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳಿ ತಮಗೆ ಹೇಳ್ತಾ ಇದ್ದೇವೆ.
ಪ್ರತಿ ಸಂದರ್ಭದಲ್ಲಿ ಹಿನ್ನಡೆ ಅನುಭವಿಸ್ತೀವಿ, ಪರಾಮರ್ಶೆ ಮಾಡ್ತೇವೆ, ನಮಗೆ ತೃಪ್ತಿ ಇದೆ ಅಂತ ಹೇಳ್ತೀರಿ. ಸೋಲುದರಲ್ಲೇ ತೃಪ್ತಿಯಾ?
ಅಲ್ಲ, ಮುಂದೆ ಹೋಗ್ತಾ ಇದ್ದೇವೆ ಸರ್.
ಸೋಲದಲ್ಲಿ ಮುಂದೆ ಹೋಗ್ತಾ ಇದ್ದಾವೆ. ಕಳೆದ ಬಾರಿ 47.
ಮುಂದುವರೆದು ಕಾಣ್ತಾ ಇಲ್ಲ ಅಂತ ಹಿಂದೆ ಹೋಗ್ತಾ ಇದ್ದೀರಿ.
1.5 ಲಕ್ಷಕ್ಕಿಂತ ಮೇಲೆ ಓಟ್ ಬಂತು.
ಕೆಲವೊಮ್ಮೆ ಭಾವನಾತ್ಮಕ ವಿಚಾರಗಳ ಮಧ್ಯೆ ಈ ಸರ್ತಿ ಸರಿಯಾಗ್ತದೆ, ಹಂತ ಹಂತವಾಗಿ ಸರಿಯಾಗ್ತಾ ಬರ್ತದೆ. ಕೆಲವೊಮ್ಮೆ ಭಾವನಾತ್ಮಕ ವಿಷಯಗಳಿಗೆ ಜನ ಬರ್ತಾ ಇರ್ತಾರೆ.
ಈಗ ಕೆಲವರಿದ್ದಾರೆ, ಈಗ ನಾವು ಈಗ ಹೋಗಿ ಕೇಳಿದ್ರು ಅವೊಂಜಿ ಕೇಂದ್ರ ಗೊಂಜಿ ಮೋದಿಗಂತ ಅಂತ ಒಂದು ಮನಸ್ಸು ತುಂಬಿ ಬಿಟ್ಟಿದ್ದಾರೆ.
ಈ ಲೆಕ್ಕ ಈಗ ಕಳೆದ ವಿಧಾನಸಭೆಯಲ್ಲಿ 30,000 ಬಂದದ್ದು. ಆ ಭಾವನೆ ಇದ್ದರೆ ಇವತ್ತು 60 ಎಲ್ಲ ಬರಬೇಕಿತ್ತು, ಅದು ಬರಲಿಲ್ಲ.
ಹೌದು, ಅವರ ನಿರೀಕ್ಷೆ ಇದ್ದದ್ದು
ಆ ಭಾವನೆಗಳನ್ನು
ನಿಮಗೆ ನಿಮ್ಮ ನೀವು ನಾಯಕರು ಯಾರು ಕೂತಿದ್ದೀರಿ, ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಕೂಡ ಲೀಡ್ ತಗೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ.
50ರಿಂದ ಮೇಲೆ.
ಆಗಲಿಲ್ಲ. ಹೌದು,
ಅದು ನಿಮ್ಮ ವೈಫಲ್ಯ ಅಂತ ನಿಮ್ಗೆ ಅನಿಸುದಿಲ್ವಾ? ನಿಮ್ಮ ಬೂತಲ್ಲಿ ಹೊರಗೆ ಬಿಡಿ.
ಅದನ್ನೇ ಈಗ ಹೆಚ್ಚು ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು
ಹೌದು,
ಆ ಚುನಾವಣೆ ಮೊದಲು ಮಾಡಬೇಕಾದ್ದನ್ನು ನಂತರ ಯೋಚನೆ ಮಾಡುದಾ?
ಇದನ್ನು ಅಲ್ಲ, ಈಗಾಗಲೇ ಮಾಡಿದ್ದೇವೆ, ಬರಲಿಲ್ಲ.
ಅಲ್ಲ ಮಾಡಿದ್ದೇವೆ.
ನಾವು ನಿರೀಕ್ಷೆ ಇತ್ತು ನಮಗೆ ಗ್ಯಾರಂಟಿಗಳು ನಮ್ಮ ಒಂದು ಮತವನ್ನು ಕೊಡಬಹುದು ಅಂತ ಹೇಳ್ತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಗ್ಯಾರಂಟಿ ನಮಗೆ ಸಪೋರ್ಟ್ ಆಗಲಿಲ್ಲ. ನಮ್ಮ ಗ್ಯಾರಂಟಿ ಯೋಜನೆ 95% ಮನೆಗಳಿಗೂ ತಲುಪಿದೆ, ಆದರೂ ಕೂಡ ನಾವು ಸಫಲರಾಗಲಿಲ್ಲ. ಇನ್ನೇನು ಮಾಡಬೇಕು ಅಂತ ಹೇಳ್ತಕ್ಕಂಥ ನಾವು ಗ್ಯಾರಂಟಿಯಿಂದ ನಾವು ಹೇಳಿದ್ದೆವು, ಪ್ರತಿ ಬೂತ್ಗಳಲ್ಲಿ 50-50 ಮತಗಳು ಹೆಚ್ಚಿಗೆ ಆಗ್ತವೆ ಅಂತ ಹೇಳೋದನ್ನು ಗ್ಯಾರಂಟಿಯಿಂದ ಅಂತ ನಾವು ಹೇಳಿದ್ದೆವು. ಬಹುಶಃ ಅದು ನಮಗೆ ಆಗಲಿಲ್ಲ ತಲುಪಲಿಕ್ಕೆ. ಜನ ಏನು ಭಾವಿಸಿದ್ದಾರೆ ಅಂತ ಹೇಳ್ತಕ್ಕಂಥ ಜನರ ಒಳ ಹೊಕ್ಕು ಹೋಗಿ ನಾವು ಇನ್ನು ನೋಡಬೇಕಾಗ್ತದೆ. ನಾವು
ಚುನಾವಣಾ ಸಂದರ್ಭದಲ್ಲಿ ಪ್ರತಿ ಮನೆಗಳಿಗೆ ನಿಮ್ಮ ಸಾಧನೆಯನ್ನು ತಲುಪಿಸಿ ನಿಮ್ಮಿಂದ ಆಗ್ಲಿಲ್ವಾ ಅಂತ.
ಹಾಗೆ ನಾವು ಪ್ರತಿ ಮನೆಗಳಿಗೆ ನಮ್ಮ ಸಾಧನೆಯನ್ನು ನಾವು ತಲುಪಿಸಿದ್ದೇವೆ. ಈ ಸರ್ತಿ ಎಲ್ಲ ಮನೆಗಳಿಗೆ ಇವತ್ತು ಪ್ರಚಾರ ಮಾಡತಕ್ಕಂಥ ಕೆಲಸದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಅವರವರ ಬೂತಲ್ಲೇ ಹೋಗಿದ್ದಾರೆ, ಅವರವರ ಬೂತಲ್ಲೇ. ಆದರೆ ನಾವು ಸಫಲ ಆಗಲಿಲ್ಲ. ಆದರೆ ನಮಗೆ ಮತ ಕೊಟ್ಟವರಿಗೆ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತೇವೆ. ಕೊಡದವರನ್ನು ಇನ್ನು ನಾವು ನಮ್ಮ ಕಡೆ ಸೆಳೀಲಿಕ್ಕೆ ಇನ್ನೇನು ಮಾಡಬೇಕು ಅಂತ ಹೇಳ್ತಕ್ಕಂಥ ಯೋಚನೆಯನ್ನು ಮಾಡ್ತೇವೆ.
ಮತ್ತು ಇಲ್ಲಿ ಪ್ರತಿ ಸಲ ಒಂದು ಟ್ರೆಂಡ್ ಇದೆ ಸರ್, ರಾಜ್ಯಕ್ಕೊಂದು ಕೇಂದ್ರಕ್ಕೊಂದು ಅಂತ ಹೇಳುವಂಥ ಒಂದು ಮನಸ್ಥಿತಿ.
ದೇಶಕ್ಕೊಂದು ಕೇಂದ್ರ ಇದೆ, ಆದರೆ ಈ ಸರ್ತಿ ಅದಾಗಲಿಲ್ಲ.
ಬಹುಶಃ ಅದನ್ನು ನಾವು ಪ್ರಯತ್ನ ಮಾಡಿದ್ದೆ. 2-3 ಫ್ಯಾಕ್ಟರ್ಸ್ ನಿಮಗೆ ಹೇಳಿದ್ದು. ಒಂದು, ನಮ್ಮ ಗ್ಯಾರಂಟಿಗಳ ಮುಖಾಂತರ ಅದು ಮಾಡ್ತೇವೆ ಅಂತ ಹೇಳುವಂಥದ್ದು. ಅದು ಎಲ್ಲ ಮನೆ ಮನೆಗಳಿಗೆ ಹೋಗಿದೆ. ಕೇಂದ್ರದಿಂದ ಏನು ಗ್ಯಾರಂಟಿ ಕಾರ್ಡ್ಸ್ ಕೊಟ್ಟರು ಅದಕ್ಕೂ ಡಿಮಾಂಡ್ ಇತ್ತು, ಅದನ್ನು ಕೂಡ ನಾವು ತಲುಪಿಸಿದ್ದೇವೆ. ಇನ್ನೊಂದಿದ್ದದ್ದು ನಮ್ಮ ಅಭ್ಯರ್ಥಿ, ಬಹುಶಃ ಅಭ್ಯರ್ಥಿ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳುವುದೇ 1.5 ಲಕ್ಷಕ್ಕಿಂತ ಜಾಸ್ತಿ ಮತಗಳು ಈ ಸಲ ಕಳೆದ ಸಲಕ್ಕಿಂತ ಜಾಸ್ತಿ ಬಂದಿದೆ. ಇನ್ನೊಂದು ಅವರ ಕಮ್ಯುನಿಟಿ ಇದ್ದೇನಾದ್ರು ಸ್ವಲ್ಪ ನಮಗೆ ಫೇವರ್ ಆಗ್ಬೋದು ಅಂತ ಹೇಳುವಂಥ ನಿರೀಕ್ಷೆ ಇತ್ತು, ಅದು ಕೂಡ ಭಾರಿ ದೊಡ್ಡ ಮೊತ್ತದಲ್ಲಿ ಬಂದಿರಲಿಕ್ಕಿಲ್ಲ. ಹಾಗಾಗಿ ಒಟ್ಟು ನಮ್ಮ ಪ್ರಯತ್ನಕ್ಕೆ ಏನು ಕೊಲೆ ಇಲ್ಲ. ಆದರೆ ಕರಾವಳಿಯಲ್ಲಿ ಒಂದು ಟ್ರೆಂಡಿಂಗ್ ನಾವು ಗಮನಿಸಬೇಕು. ಇಲ್ಲಿ ನೀವು ಎಷ್ಟು ಕೆಲಸ ಮಾಡ್ತೀರಿ ಅಂತ ಹೇಳೋದಕ್ಕಿಂತಲೂ ಭಾವನಾತ್ಮಕವಾಗಿ ಜನರನ್ನು ತಿರುಗಿಸುವಂಥದ್ದು. ನೀವು ನಾಳೆ ನಡೆದಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಹೆಣ್ಣು ಮಕ್ಕಳು ಓಡಾಡಲಿಕ್ಕೆ ಸಾಧ್ಯ ಇಲ್ಲ, ಈ ರೀತಿಯ ಒಂದು ಮನಸ್ಥಿತಿಯನ್ನು ಕ್ರಿಯೇಟ್ ಮಾಡಿ ಅದರ ಮುಖಾಂತರ ಓಟನ್ನು ಹಿಡಿಯುವಂಥ ಒಂದು ಪ್ರಯತ್ನಗಳು ನಡೀತಾ ಇವೆ. ಹಾಗೆ
ಈಗ ಜಿಲ್ಲಾಧ್ಯಕ್ಷರ ರಾಜೀನಾಮೆಗೆ ಕಾರ್ಯಕರ್ತರು ಬಹಳಷ್ಟು ಬಿಗಿ ಪಟ್ಟನ್ನು ಇಟ್ಕೊಂಡಿದ್ದಾರೆ. ಈಗ sullia ದಲ್ಲಿ ನಾಯಕರುಗಳು ಮತ್ತು ಕಾರ್ಯಕರ್ತರು, sullia ದ ಕಾರ್ಯಕರ್ತರುಗಳು ಕೂಡ ಅದನ್ನು ಕೇಳ್ತಾ ಇದ್ದಾರೆ, ರಾಜೀನಾಮೆಯನ್ನು ಜಿಲ್ಲಾಧ್ಯಕ್ಷರು ಕೊಡಬೇಕು ಅಂತ.
ನಾವು ತಯಾರಿದ್ದೇವೆ. ಯಾರು ರಾಜಕೀಯದಲ್ಲಿ ಯಾರು ನಾಯಕತ್ವ ಬೇಕು ಅಂತ ಬಂದು ಕೂತುಕೊಳ್ಳೋರಲ್ಲ. ಇಲ್ಲಿ ಕೊಟ್ಟಾಗ ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಇದು ಬೇಡ ಅಂತ ಹೇಳಿದ್ರೆ ಯಾವ ಕಾರ್ಯಕರ್ತ ಬಂದು ಮಾತ್ರ ಕೂತ್ಕೊಳ್ಳೋದು. ಅದರೊಂದು ನೀವು ಗಮನಿಸಬೇಕು, ಈ ವಾಟ್ಸಪ್ಪಲ್ಲಿ ಯಾರ್ಯಾರು ಬರೀತಾರೋ ಅವರು ಎಲ್ಲಿಯ ಕಾರ್ಯಕರ್ತರು, ಯಾವ ಬೂತಿನ ಕಾರ್ಯಕರ್ತರು ಅಂತ ಎಲ್ಲಿಯೂ ನಮಗೆ ಗಮನಕ್ಕೆ ಸಿಗುವುದಿಲ್ಲ. ಯಾರು ಫೀಲ್ಡಲ್ಲಿ ಕೆಲಸ ಮಾಡೋದವರು ದೊಡ್ಡ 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 ಬರೀತಾರೆ. ಕೆಲವರು ಊರಲ್ಲೇ ಇಲ್ಲ, ಈ ದೇಶದಿಂದ ಹೊರಗೆ ಕೂತ್ಕೊಂಡು ಅಧ್ಯಕ್ಷರು ರಿಸೈನ್ ಮಾಡಿ ಇದು ಮಾಡಿ ಅಂತ ಹೇಳೋರು ಇದ್ದಾರೆ. ಹಾಗಾಗಿ ಇಲ್ಲಿ ಯಾರು ಇಲ್ಲಿ ನಾವು ಬೇಕು ಅಂತ, ಯಾಕಂದರೆ ನಮಗೂ ಕೂಡ ನಮ್ಮ ನಮ್ಮ ಸಮಸ್ಯೆಗಳು, ನಮ್ಮ ಕಿಸೆಯಿಂದ ಖರ್ಚು ಮಾಡಿ ಓಡಾಡೋದು, ಸಮಯ, ಆರ್ಥಿಕ ಎಲ್ಲ ಕಷ್ಟಗಳಿವೆ. ಇದರ ಮಧ್ಯೆ ಒಂದು ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದ್ದನ್ನು ನಿರ್ವಹಿಸ್ತಾ ಹೋಗ್ತಾ ಇದ್ದೆ. ಎಲ್ಲೋ ಕೂತು ಫೀಲ್ಡಿಗೂ ಹೋಗದೆ, ಆ ಫೀಲ್ಡಿಗೂ ನಿಮಗೆ ಗೊತ್ತಿದೆ, ಸುಮ್ಮನೆ ಇವತ್ತು ಫೀಲ್ಡಿಗೆ ಹೋಗೋರಿಲ್ಲ, ನಮ್ಗೆ ಗೊತ್ತಿದೆ, ಅದನ್ನು ನಾವು ಹೇಳಬಾರ್ದು ಮಾಧ್ಯಮದ ಮುಂದೆ ಅಲ್ವಾ. ಭಾರಿ ಕಾರ್ಯಕರ್ತರು ಅಂತ ಹೇಳುವವರು ಅಂಥವರು ಫೀಲ್ಡಿಗೆ ಹೋಗದೆ ಎಲ್ಲೋ ಕೂತ್ಕೊಂಡು, ನಾನು ಕೇಳಿದ್ದೇನೆ ಮೊನ್ನೆ ಮೊನ್ನೆ ನಮ್ಮ ಮೀಡಿಯಾ ಇವರ ಹತ್ರ ಕೂಡ ಕೇಳಿದ್ದೇನೆ, ಅದು ಯಾರು ನೋಟ್ ಮಾಡಿ, ಕೆಲವರು ಹೆಸರು ಹಾಕ್ಲಿಕ್ಕಿಲ್ಲ, ಕೆಲವರು ಕ್ವಶನ್ ಮಾರ್ಕ್, ಕೆಲವರು ಎಂಥ ಇಂಥವರು, ಇಂಥ ಒಂದು ವಿಭಾಗವೇ ಇದೆ. ಹಾಗಾಗಿ ಯಾರೋ ಒಬ್ಬ ಹೇಳ್ತಾನೆ ಅಂತೇಳಿ ರಾಜೀನಾಮೆ ಕೊಡಬೇಕಂದ್ರೆ ರಾಜೀನಾಮೆ ಕೊಡಲಿಕ್ಕೆ ಎಲ್ಲರೂ ತಯಾರಿರ್ತಾರೆ. ಯಾರಿಗದ್ರಲ್ಲಿ ಖುಷಿ ಖುಷಿ ಅಲ್ಲದೆ ನಷ್ಟ ಇಲ್ಲ, ತೆಕೊಳ್ಳುವ ಯಾರು ಅಂತ ಬೇಕು ಅಲ್ವಾ, ಅಲ್ಲಿ ತೆಕೊಳ್ಳುವವನು ಸಿದ್ಧನಿರಬೇಕು. ಪಕ್ಷ ಒಂದು ಜವಾಬ್ದಾರಿ ಕೊಟ್ಟ ನಂತರ ನಾನು ದಿನಕ್ಕೊಮ್ಮೆ ರಾಜೀನಾಮೆ ಕೊಟ್ಟರೆ ನಾಳೆ ಎಂಜಿದಾಯ ಕೊರಡು, ಮರಂದಿ ಒಂಜಿಂದಾಗಲೂ ರಾಜೀನಾಮೆ ಕೊರದು ಹೋಗ್ತಾ ಅಲ್ವಾ.
ಅಲ್ಲ, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಬಲ ತುಂಬಿಸುವ, ಧೈರ್ಯ ತುಂಬಿಸುವ ಕೆಲಸ ನಿಮ್ಮ ಪಕ್ಷದಿಂದ ಆಗ್ತಾ ಇಲ್ಲ ಅನ್ನೋಂತ ನಿಮ್ಮ ಪಕ್ಷ ಕಾರ್ಯಕರ್ತರು ಹೇಳ್ತಿದ್ದಾರೆ.
ಖಂಡಿತ ಇಲ್ಲ.
ಈಗ ಅಂತ ಘಟನೆಗಳು ನಡೀತದೆ.
ಎಲ್ಲಿಂದ ಹೇಳಲಿ, ಸ್ಪೆಸಿಫಿಕ್ ಆಗಿ ಹೇಳಲಿ ಅವರು.
ಸ್ಪೆಸಿಫಿಕ್ ಆಗಿ ಈಗ ನಿಮ್ಮಲ್ಲಿ ಇವತ್ತು ನಿನ್ನೆ ಒಂದು ಘಟನೆಗಳು ನಡೆದಿದೆ
ಯಾವ ಬಗ್ಗೆ ಹೇಳಿ?
ಆ ಘಟನೆ ಬಗ್ಗೆ ನಾವೀಗ ಆ
ಪಂಜದಲ್ಲಿ.
ಹೌದು,
ಘಟನೆಯನ್ನು ಖಂಡಿಸ್ತೇವೆ, ಇದು ವಿಚಾರ ಆದ ಮೇಲೆ.
ಅಲ್ಲ, ಖಂಡಿಸುವುದು ಇಲ್ಲಿ, ನೀವು ಖಂಡಿಸುವುದು ಇಲ್ಲಿ, ಅಲ್ಲಿ ಕಾರ್ಯಕರ್ತರಿಗೆ ಬಲ ಕೊಡುವಂಥದ್ದು, ಕಾರ್ಯಕರ್ತರು ಸೇರಿಸಿ ಅದೇ ರೀತಿ ಅವರು ಹೇಗೆ ಮಾಡ್ತಾರೆ ರೀತಿ ಪ್ರತಿಭಟನೆ ಮಾಡ್ತಾ
ಹಾಂ,
ಅಲ್ಲ ಅಲ್ಲಿ ಒಳ್ಳೆ
ಇಲ್ಲ
ಇಲ್ಲ, ಅದು ಆಗ್ತದೆ.
ವರ್ಕ್ ಆಗಿದೆ ಸ್ವಾಮಿ.
ಅನ್ನುವಂಥದ್ದು.
ಅದಕ್ಕೆ
ಅಲ್ಲಿಂದ ಆ
ಅಲ್ಲ, ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಆ ಇವನ ಹತ್ರ ಬರೆಸಿಕೊಂಡು ಕ್ಷಮಾಪಣೆ ಬರೆಸಿದ್ದದು ಕಾರ್ಯಕರ್ತರ ಲೀಡರ್ಗಳ ಕೆಲಸ ಅಲ್ವಾ?
ಅಲ್ಲ, ಅದರ ಬಗ್ಗೆ ನಾವೀಗ ಹೇಳ್ತೇವೆ. ಈಗಾಗಲೇ ಪಂಜದ ಘಟನೆ ಈಗ
ತನ್ನಷ್ಟಕ್ಕೆ ಆಯ್ತು ಅದು. ಕಂಪ್ಲೇಂಟ್ ಕೊಟ್ಟವರು ನಮ್ಮ ಲೀಡರ್ಸೇ ಹೋಗಿ ಅವನ ಹತ್ರ ಬರವಣಿಗೆ ತೆಗೆದುಕೊಂಡು ಅವನೇ ಅಲ್ಲಿ 3 ದಿನ ಬಂದ್ ಮಾಡ್ತಾನೆ ಅಂದರೆ ಅದಕ್ಕೆ ಇವರು ಇಂಟರ್ಫಿಯರ್ ಆದರೂ ಓಪನ್ ಮಾಡಿ, ಅದು ಕಂಡೀಷನ್ ಅಲ್ಲ. ಒಬ್ಬನನ್ನು ಬಂದ್ ಮಾಡಿಸೋದು ನಮಗೇನದೆಲ್ಲ ವಿಷಯ ಅಲ್ಲ. ಆದರೆ ಸ್ಟೇಷನಲ್ಲಿ ಹೋಗಿ ಅಲ್ಲ, ನಾವು ಮುಂದೆ
ಇವತ್ತು ಅಲ್ಲಿ ಪ್ರತಿಭಟನಾ ಸಭೆ ನಡೀತಾ ಇರುವುದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ಪ್ರತಿಭಟನೆ ಮಾಡ್ತೀರಾ ಪಕ್ಷದಿಂದ?
ನಾವು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಸಾಮಾಜಿಕ ಜಾಲತಾಣದಲ್ಲಿ ನೀವು ನೋಡಿರ್ಬೋದು.
ನಾವು ಮಾಡ್ತಾ ಇದ್ದೇವೆ.
ಇವಾಗ ಪ್ರಜೆಗಳಿಗೆ ಅವರದೇ ಆದ ಹಕ್ಕಿದೆ, ಯಾವ ಪಕ್ಷಕ್ಕೆ ಅವರು ಓಟು ಕೊಡಬಹುದು, ಯಾರಿಗೆ ಓಟು ಕೊಡಬಹುದು. ಓಟು ಕೊಟ್ಟ ನಂತರ ನೀವು ಹಿಂದೂಗಳಿಗೆ ಏನೆಲ್ಲ ಬರೆದಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಖಂಡಿಸ್ತೇವೆ. ವಾಟ್ಸಪ್ನಲ್ಲಿ ಈ ರೀತಿ ಬರೆಯತಕ್ಕಂಥದ್ದನ್ನು ಅವರಿಗೆ ಶಿಕ್ಷೆ ಆಗಲೇಬೇಕು, ಮುಂದೆ ನಿಲ್ಲಲೇಬೇಕು.
ಖಂಡಿತ.
ಇದು ದೇಶಾದ್ಯಂತ ಇವತ್ತು ವಾಟ್ಸಪ್ನಲ್ಲಿ ಏನೇನು ಬರೆಯೋದು, ಯಾರ್ಯಾರು ಅವಹೇಳನಕಾರಿ ಬರೆಯತಕ್ಕಂಥ ವಿಚಾರ ಮಾಡಿದರೆ ದೇಶ ಮುಂದೆ ಛಿದ್ರ ಆಗಲಿಕ್ಕೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಆ ಒಂದು ಬರೆದಿರ್ತಕ್ಕಂಥ ವೆಂಕಪ್ಪ ಅಂತ ಹೇಳತಕ್ಕಂಥ ಅವರ ಹೆಸರೇ ವೆಂಕಪ್ಪ ಅಂತ ಹೇಳತಕ್ಕಂಥವರು ಅಂಗಡಿಯ ಮಾಲಕರು ಕೂತು ವಾಟ್ಸಪ್ನಲ್ಲಿ ನಮ್ಮ ಪಕ್ಷದ ಬಗ್ಗೆ, ರಾಹುಲ್ ಗಾಂಧಿಯವರ ಬಗ್ಗೆ, ಕಾಂಗ್ರೆಸ್ಗೆ ಓಟು ಹಾಕಿದವರ ಬಗ್ಗೆ ಏನೇನೋ ಗೀಚಿದ್ದಾರೆ ಅವಹೇಳನಕಾರಿ. ಅದನ್ನು ನಾವು ಈಗಾಗಲೇ ಖಂಡಿಸಿದ್ದೇವೆ. ಅದರ ಬಗ್ಗೆ ನಮ್ಮ ನಾಯಕರು ಆಗಿರ್ತಕ್ಕಂಥ ಅಲ್ಲಿ ನಾಯಕರಾಗಿರ್ತಕ್ಕಂಥ ಮಹೇಶ್ ಗಫೂರ್ ಅವರು, ದೇವಿಪ್ರಸಾದ್ ಕಾನತ್ತೂರವರು, ಇವರೆಲ್ಲ ಹೋಗಿ ದಿನೇಶ್ರೆಲ್ಲ ಸ್ಟೇಷನಲ್ಲಿ ದೂರನ್ನು ಕೊಟ್ಟಿದ್ದಾರೆ. ಸ್ಟೇಷನಲ್ಲಿ ದೂರನ್ನು, ಸುಬ್ರಹ್ಮಣ್ಯ ಠಾಣೆಯಲ್ಲಿ ದೂರನ್ನು ಕೊಟ್ಟು ಬಹುಶಃ ಮಾತಾಡಿ, ನಾನು ಕೂಡ ಫೋನ್ ಮುಖೇನ ಮಾತಾಡಿದ್ದೇನೆ SI ಅವರಲ್ಲಿ. ಕೊನೆಗೆ ರಾಜಿ ಪಂಚಾಯತಿಗಾಗಿ ಅವರು ಇನ್ನು ಬರೆಯುವುದಿಲ್ಲ ಅಂತ ಹೇಳ್ತಕ್ಕಂಥ ವಿಚಾರಗಳನ್ನು ಮಾಡಿ ಅವರು ಬಂದು ಮುಚ್ಚಳಿಕೆ ಬರೆದು ಅಲ್ಲಿಂದ ಬಂದು ಒಂದೆರಡು ದಿವಸ ಅಂಗಡಿ ಬಂದ್ ಮಾಡ್ತೇನೆ ಅಂತೇಳಿ ಅವನು ಬಂದ್ ಮಾಡಿದ್ದಾನೆ.
ಮುಚ್ಚಳಿಕೆ ಬರ್ಕೊಟ್ಟು
ಮತ್ತು ಇವತ್ತು ಪ್ರಚೋದಿತವಾಗಿ ಇವತ್ತು BJP ಅವರು ನಮ್ಮ ಕಾರ್ಯಕರ್ತ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಿನ್ನೆ ಅವನನ್ನು ಓಪನ್ ಮಾಡಿಸಿದ್ದಾರೆ. ಓಪನ್ ಮಾಡಿಸಿ ಇವತ್ತು ಪ್ರತಿಭಟನೆ ಮಾಡೋದು ಬಹುಶಃ ಇದಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ. ಯಾಕಂದರೆ ಒಬ್ಬ ಅವಹೇಳನಕಾರಿ ಇವತ್ತು ಯಾರೇ ಇರ್ಬೋದು, ಮತದಾರರಿಗೆ ಅಥವಾ ಮತ ಹಾಕಿದವರಿಗೆ ಅಥವಾ ವೈಯಕ್ತಿಕವಾಗಿ ಇವತ್ತು ಅವಹೇಳನಕಾರಿ ಮಾತನಾಡ್ತಕ್ಕಂಥವನಿಗೆ ಕೂಡ ಒಂದು ಪಕ್ಷ ಸಹಕಾರ ಮಾಡ್ತದೆ, ಅವನಿಗೆ ಸಪೋರ್ಟಾಗಿ ಇವತ್ತು ಪ್ರತಿಭಟನೆ ಮಾಡ್ತದೆ ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅಂತ ಹೇಳೋದನ್ನು ಕೂಡ ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕು. ಇವತ್ತು ದೇಶಕ್ಕೆ
ಕಾನೂನು ಬಾಹಿರ ಕೆಲಸಗಳಿಗೆ ಇವರು ಸಮರ್ಥನೆ ಅಂತ ಆಯ್ತಾ?
ಕಾನೂನು ಬಾಹಿರ ಕೆಲಸಕ್ಕೆ ಇವರು ಸಮರ್ಥನೆ ಅಂತಾಯಿತು. ಬಹುಶಃ ಇವತ್ತು ಅವರ ಪ್ರತಿಭಟನೆ ನಡೀಲಿ, ಮುಂದಿನ ದಿವಸ ನಮ್ಮ ಅದಕ್ಕೆ ಏನು ಹೆಜ್ಜೆ ಇಡಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಅಲ್ಲಿಯ ಸ್ಥಳೀಯ ನಾಯಕರನ್ನು ಕೂಡಿ ನಾವು ಕೂಡ ಅದಕ್ಕಿಂತ ದೊಡ್ಡ ಕಾರ್ಯಕ್ರಮಗಳನ್ನು ಅದನ್ನು ವಿರೋಧಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಗ್ತದೆ. ನಮ್ಮ ಪಕ್ಷದ ಅಲ್ಲಿರತಕ್ಕಂಥ ನಾಯಕರಿಗೆ, ಅಲ್ಲಿರತಕ್ಕಂಥ ಕಾರ್ಯಕರ್ತರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಕೂಡ ನಾವು ಈಗಾಗಲೇ ಮಾಡ್ತೇವೆ.
ಈಗ ಮಾಡಿದೆ,
ಈಗ ಮಾತುಕತೆಯಲ್ಲಿದ್ದೇವೆ. ಈ ಕಾರ್ಯಕ್ರಮ ಮುಗಿದ ನಂತರ ನಾವೇನು ಮಾಡೋದು ಅಂತ ಹೇಳ್ತಕ್ಕಂಥ ತೀರ್ಮಾನವನ್ನು ಕೂಡ ನಾವೀಗ ತಗೊಳ್ತೇವೆ.
ಅವ್ರು ಹೇಳಿದ್ದಾರೆ.
130 ಶಾಸಕರಲ್ಲಿ ಈಗ ಸರ್ಕಾರ ರಚನೆಯಲ್ಲಿ 130 ಶಾಸಕರಿದ್ದಾರೆ.
ಹೌದು,
ಅದರಲ್ಲಿ ಬಹುತೇಕ ಶಾಸಕರುಗಳು ಹೇಳ್ತಾ ಇರೋದು ಈ ಗ್ಯಾರಂಟಿಯನ್ನು ನಿಲ್ಲಿಸಬೇಕು, ಯಾಕಂತ ಹೇಳಿದ್ರೆ ನಮಗೆ ಅದು ಮತವಾಗಿ ಪರಿಣಾಮ ಬೀಳಲಿಲ್ಲ ಅಂತ, ಬರಲಿಲ್ಲ ಅಂತ. ಹಾಗಾಗಿ ಅದನ್ನು ಈಗ ಶಾಸಕರುಗಳ ಮಾತನ್ನು ಕೇಳಿ ಸಿದ್ದರಾಮಯ್ಯವರು ಆ ರೀತಿ ಏನಾದರೂ
ಇಲ್ಲ,
ಇಲ್ಲ, ನೋಡು, ಅದು ಅವರು
ಮುಂದಿನ ನಿರ್ಧಾರಗಳನ್ನು ತಗೊಳ್ತಾರ?
ಅದು ಮುಖ್ಯಮಂತ್ರಿಗಳಿಗೆ ಬಿಟ್ಟಂತ ವಿಚಾರ.
ನಿರ್ಧಾರ ಅವರು ರಾಜ್ಯದಲ್ಲಿ ತಗೊಳ್ಳುವಂಥದ್ದು, ನಾವಿಲ್ಲಿಂದ ಅದನ್ನು ಹೇಳಲಿಕ್ಕೆ
ನಾವು ಎಂತ ಮಾಡಲಿಕ್ಕೆ.
ಬಿಟ್ಟಿರ್ತಕ್ಕಂಥ ವಿಚಾರ, ಅದನ್ನು ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಇವತ್ತು ಶಾಸಕರು, ಮುಖ್ಯಮಂತ್ರಿಗಳು ಅಥವಾ ನಮ್ಮ ಹೈಕಮಾಂಡ್, ಅದಕ್ಕೆ ಹೈಕಮಾಂಡ್ ಕೂಡ ಇದೆ
ನಮಗೆ ಈಗಿನ ಮಾಹಿತಿ ಇರುವಂಥದ್ದು ಸಿದ್ದರಾಮಯ್ಯರು ಹೇಳಿದ್ದು 5 ವರ್ಷ
ಹೇಳಿದ್ದಾರೆ, ಮುಂದುವರಿಸ್ತೇವೆ ಅಂತ ಹೇಳೋದನ್ನು
ಇರ್ತದೆ.
ಎಸ್ ಅಷ್ಟೇ.
ಹೇಳಿದ್ದಾರೆ.
ಅದು ಪ್ರಣಾಳಿಕೆಯಲ್ಲೇ ಹೇಳಿದ್ದಾರೆ, ಹಾಗಾದರೂ ನಿಲ್ಲಿಸುವ ಪ್ರಶ್ನೆ ಇಲ್ಲ ಅದು.
ಅಲ್ಲ, ನಿನ್ನೆ ಕೂಡ ಪತ್ರಿಕೆಯಲ್ಲಿ ಕೂಡ ಹೇಳಿದರು.
ಹಾಗೆ
ಆಯ್ತು.
ಈಗ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕೂಡ Congress ಗೆ ಹಿನ್ನಡೆ ಆಗಿದೆ.
ಇಲ್ಲ ಸರ್, ಎರಡು ಎಕ್ಸ್ಟ್ರಾ ಬಂದಿದೆ ಅಲ್ಲ, ಒಟ್ಟು
ಅದು ಏನು ಅದು ಆ ಕಡೆ ಈ ಕಡೆ ನಿಮ್ಮ
ಈ ಕರಾವಳಿ
ಆ ಕಡೆ ಈ ಕಡೆ ಇದೆರಡು ನಮ್ಮ ಕೈಯಲ್ಲಿ ಹಿಂದೆ ಇಲ್ಲ ಆಯಿತು. ಈ ಸಲ ಅವರಿಗೆ ಭೋಜೇಗೌಡರಿಗೆ ಸ್ವಲ್ಪ ಪ್ಲಸ್ ಆಗಿದೆ. ಯಾಕೆ ಅಂತ ಹೇಳಿದರೆ JDS ಮತ್ತು BJP ಹೊಂದಾಣಿಕೆ ಆಗಿದ್ರಿಂದಾಗಿದೆ
BJP
ಅದು ಸರಿ, ಕರೆಕ್ಟ್. ಪಕ್ಷದ ವತಿಯಿಂದ ಮತದಾರ ನೋಂದಣಿ ಮಾಡೋದಕ್ಕೆ ಪ್ರಯತ್ನ ಮಾಡೋದು ಕಡಿಮೆ,
ಆಗಿದೆ ಆಗಿದೆ ಆಗಿದೆ, ನೋಂದಣಿ ಆಗಿದೆ.
ಮಾಡಿದೆವು.
ಬಾರಿ ಕಡಿಮೆ ಆಗಿದೆ ಕಾಣ್ತದೆ.
ಅಲ್ಲ, ಮಾಡಿದ್ದಾರೆ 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 ಮಾಡಿದ್ದಾರೆ, ಎಲ್ಲ ಆಗಿದೆ.
ಮಾಡಿ, ಇಲ್ಲಿ ಸಹ ನಾವು ಮಾಡಿದ್ದೇವೆ.
ಅಷ್ಟು ಪ್ರತಿ ಸರ್ತಿ ಕೂಡ ಅದೇ ಆಗ್ತಾ ಇರ್ತದೆ ಯಾಕೆ?
ಅದು ಈಗ ನಾವು ನೋಂದಣಿ ಮಾಡಿದವರು ನಮಗೆ ಓಟ್ ಹಾಕ್ತಾರೆ ಅಂತ ಗ್ಯಾರಂಟಿ ಇಲ್ಲ ಸರ್, ಹಾಗಾಗಿದೆ.
ಅಲ್ಲ, ನಿಮ್ಮ ಗ್ಯಾರಂಟಿ ಅವರನ್ನು ಕೂಡ ನೀವು ನೋಂದಣಿ ಮಾಡದೆ ಬಾರಿ ಮಾಡಿದ್ದೀರಿ.
ನಿಮ್ಮ ಪಕ್ಷದವರನ್ನೇ ಮಾಡಲಿಲ್ವಾ ಅಂತೆಲ್ಲ.
ಅಲ್ಲ, ಆಗಿದೆ, ಹೆಚ್ಚಾಗಿದೆ ಆಗಿದೆ.
ಪಕ್ಷದ ಗ್ಯಾರಂಟಿ ಬರುವಂಥವ್ರನ್ನು ತುಂಬ ಜನ ಬಿಟ್ಟಿದ್ದೀರಿ.
ಮತ್ತು ಅವರ ಉದಾಸೀನದಿಂದ ಆಗದೇ ಇರುವ ಸಾಧ್ಯತೆಗಳುಂಟು.
ಯಾಕೆಂದರೆ ಅದಕ್ಕೆ ಕೆಲವು
ಇದು ಸುಮಾರು ಕೆಲಸ ರಿಜೆಕ್ಟ್ ಆಗಿದೆ.
ತುಂಬಾ ಕೆಲಸ ಇದೆ, ಅದು ಅಷ್ಟು ಈಸಿ ಇಲ್ಲ.
ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು.
ಹೌದು, ಕೆಲವು ರಿಜೆಕ್ಟ್ ಆಗಿದೆ.
ಅಂದರೆ ಕೆಲವರು ಏನು ಮಾಡ್ತಾರೆ, ನಾವು ಹೇಳಿದ್ರು ಕೂಡ ಆ ಟೈಮಿಗೆ ತಂದು
ಕೆಲವರ ಹತ್ರ ಸರ್ಟಿಫಿಕೇಟೇ ಇಲ್ಲ,
ಹಾಂ,
ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದಿಲ್ಲ.
ಕೆಲವರ ಹತ್ರ ಸರ್ಟಿಫಿಕೇಟೇ ಇಲ್ಲ,
ಈಗ ನಾವೆಲ್ಲ ಮಾಡಿದೆ, ನಮ್ಮ ದಿನೇಶ್ ಅಂಬೇಕಲ್ಲು ಅವರಲ್ಲಿ ಎಲ್ಲ ಕಲೆಕ್ಟ್ ಮಾಡಿ ನಮ್ಮದೆಲ್ಲ ಮಾಡಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ.
ಆ ಟೈಮಿಗೆ ನಾವು ತಂದು ಕೊಡೋದಿದ್ದರೆ ಭಾಳ ಜನ, ಈಗ ನಿಮಗೆ ಗ್ರ್ಯಾಜುಯೇಟ್ಸ್ ಅಂತ ಹೇಳಿದರೆ ಲಕ್ಷಗಟ್ಟಲೆ ಇರಬೇಕು ಉಂಟಲ್ಲ, ಎಲ್ಲಿದೆ ಒಟ್ಟು?
ಹೌದು, ಇಲ್ಲ,
ನಮ್ಮ ಪಾರ್ಟಿಯಲ್ಲಿ
ಹೌದು, ಲಕ್ಷ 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 ಇದ್ದಾರೆ.
ಯಾರು ಮಾಡೋದಿಲ್ಲ.
ಅದು ಪ್ರತಿ ಬಾರಿ ನೋಂದಣಿ ಮಾಡಬೇಕಲ್ಲ ಹಾಗೆ
ಹಾಂ, ಅದು ಎವ್ರಿ ಟೈಮ್ ಇರೋದ್ರಿಂದಾಗಿ.
ಹೌದು ಹೌದು,
ಕೆಲವರ ಹತ್ರ ಸರ್ಟಿಫಿಕೇಟೇ ಇಲ್ಲ, ಮಾರ್ಕ್ಸ್ ಕಾರ್ಡೇ ಇಲ್ಲ.
ಅಲ್ಲ. ಅದು ಈಗ ಆ ಸಿಸ್ಟಮ್ ಬದಲಾವಣೆ ಮಾಡಲಿಕ್ಕೆ ಆಗುದಿಲ್ಲ. ಅದು ಯಾಕೆ ಆ ಸಿಸ್ಟಮ್
ಮಾಡಿ ಮಾಡಿ
ಎಂಥವ್ರು ಮಾಡ್ಬೇಕಲ್ಲಿ.
ಮಾಡಿದ್ದು? ಪ್ರತಿ ಬಾರಿ ಕೂಡ ನೋಂದಣಿ ಮಾಡಬೇಕು ಅನ್ನೋ ಸಿಸ್ಟಮ್ ಯಾಕೆ ಮಾಡಿದ್ರು?
ಸರ್ಕಾರ ಮಾಡಬೇಕಲ್ಲ, ಮಾಡಬೇಕು.
ಸರ್ಕಾರ ಅದಕ್ಕೆ
ಚುನಾವಣಾ ಆಯೋಗ ಹತ್ರ
ಯಾಕೆಂದರೆ ಈ ವಿಧಾನ ಪರಿಷತ್ ಅಂತ ಹೇಳುವ ಕಲ್ಪನೆ ಕೆಲವು ಕಡೆ ಇಲ್ಲ, ಕೆಲವು ಇದಿಲ್ಲ.
ಇಲ್ಲ ಇಲ್ಲ.
ನಮ್ಮ ರಾಜ್ಯದಲ್ಲಿದೆ, ಇನ್ನು ಕೆಲವೇ ಕೆಲವು ರಾಜ್ಯಗಳಲ್ಲಿ ಇರುವ.
ಈಗ
ಅದು ಒಮ್ಮೆ ಮತದಾರರಾಗಿ ಸೇರಿದವರು ಪದವೀಧರರು ಮತ್ತೆ ಪದವಿ ಇಲ್ಲ, ಹೊರಗೆ ಹೋಗುವುದಿಲ್ಲಲ್ಲ, ಅವರು ಸಾಯುವವರೆಗೆ ಪದವೀಧರರಲ್ಲ.
ಹಾಗೆ ಅಲ್ಲ, ಅದೇ ಇರುವುದು ಒಳ್ಳೆಯದು, ಹಾಗೆ ಆದರೆ ಒಳ್ಳೆಯದು.
ಆದರೆ ಒಳ್ಳೆಯದು, ನಮಗೂ ಒಳ್ಳೆಯದು, ನಮಗೂ ಪ್ರತಿ ಸಲ ಅದನ್ನು ಸೇರ್ಪಡೆ
ಆದರೆ ಕಂಟೆಸ್ಟ್ ಮಾಡುವವರಿಗೆ ಸಮಸ್ಯೆ.
ಹೌದು, ಕಂಟೆಸ್ಟ್ ಮಾಡೋರಿಗೆ ಸಮಸ್ಯೆ
ಮಾಡೋದು. ಮತ್ತು ಒಟ್ಟು ಸೆಂಟ್ರಲ್ ಗೌರ್ಮೆಂಟ್ ಒಳ್ಳೆಯದಾಗಲಿ ಅಂತ ನಾವು ಅಪೇಕ್ಷೆ ಮಾಡ್ತೇವೆ. ಆದರೆ ಎಜೆಂಡಾ
ನಮ್ಮದು ಎಜೆಂಡಾ ಇಂಡಿಯಾದು. ಅಂದರೆ ಈಗಾಗಲೇ ಹೇಳಿದ್ದಾರೆ, JDUನವರು ಅಗ್ನಿವೀರನ್ನು ನಿಲ್ಲಿಸಬಾರದು, ಆಮೇಲೆ ಜಾತಿ
ಹೌದು
ಜಾತಿ ಗಣತಿ, ಅಗ್ನಿವೀರ್ ಮತ್ತು ನಿಮ್ಮ ಸಂವಿಧಾನ, ಇದೆಲ್ಲ ಏನು
ಜನಗಣತಿ ಆಗಬೇಕು, ಇದೆಲ್ಲ
ಹೌದು
ಚಂದ್ರಬಾಬು ನಾಯ್ಡು
ಇಂಡಿಯಾ ಇದು ಮಾಡಿತ್ತು ಅದನ್ನೇ ಮುಂದಿನ ದಿನದಲ್ಲಿ ಮೋದಿಯವರು ಕಾರ್ಯಗತ ಮಾಡಬೇಕಾಗ್ತದೆ, ಬೇರೆ ಅನ್ಯ ಮಾರ್ಗ ಇಲ್ಲ.
ಹೌದು. ಮೋದಿಯವರು ಕೋರ್ಟು ಸಹ ಬದಲಾವಣೆ ಮಾಡಿದ್ದಾರೆ ಮೊನ್ನೆ, ಪಚ್ಚೆ ಹಾಕಿದ್ದಾರೆ ಅವರು. ನೋಡಿ, ಕೇಸರಿ ತೆಗೆದು ಪಚ್ಚೆ ಹಾಕಿದ್ದಾರೆ, ಬದಲಾವಣೆ ಆಗಿದ್ದಾರೆ ಅವರು ಸಹ.
ಈಗ ಇರುವುದು ಕೂಡ ನಮ್ಮದೇ. NREG ಇರ್ಬೋದು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇರ್ಬೋದು, ಇವತ್ತು ಯಾವುದು ಆಧಾರ್ ಕಾರ್ಡ್ ಬೇಡ ಅಂತೇಳಿ ಒಂದು ಚುನಾವಣೆಯಲ್ಲಿ ಅದನ್ನೇ ಇಟ್ಟುಕೊಂಡು ಓಟು ತೆಗೆದವರು.
ಆಧಾರ್ ಕಾರ್ಡ್
ಈಗ ಫುಲ್ ಆಧಾರ್ ಕಾರ್ಡು ಎಲ್ಲ ಪ್ರತಿಯೊಂದಕ್ಕೂ ಬೇಕು ಆಧಾರ್ ಕಾರ್ಡು, ಎಲ್ಲ ಕಾರ್ಯಕ್ರಮಗಳು ನಮ್ಮದೇ.
ಪ್ರತಿಯೊಂದಕ್ಕೂ ಕೇಳ್ತಾರೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರೂ. 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.